ನಮಸ್ತೆ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಿಮಗೆ ಎಲ್ರಿಗೂ ಅದು ದುಡ್ಡು ಬರುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ತುಂಬ ಕುತೂಹಲ ಇದೆ. ಹಾಗೆ ನಿಮಗೆ ಅದ್ರ ಬಗ್ಗೆ ಕೇಳೋದಕ್ಕೆ ಕೂಡ ಉತ್ಸುಕ ಇದೆ ಅಂತ ಗೊತ್ತು. ಅದ್ರ ಬಗ್ಗೆ ಒಂದು ಪಕ್ಕಾ ಮಾಹಿತಿಯನ್ನು ನಾನು ತೆಗೆದುಕೊಂಬಂದಿದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಎರಡು ಕಂತುಗಳು ಬಂದೇ ಇಲ್ಲ. ಸೊ ಏನಾಗಿದೆ, ಏನಾಯಿತು, ಸರ್ಕಾರಕ್ಕೆ ಏನು ಹಾಕೋದೇ ಇಲ್ವಾ ಇನ್ಮೇಲಿಂದ, ಏನಾಯಿತು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೇನೆ. ಹೌದು ಫ್ರೆಂಡ್ಸ್, ಈ ಕಾಂಗ್ರೆಸ್ ಸರ್ಕಾರವು ಈ ಥರ ಐದು ಯೋಜನೆಗಳನ್ನು ಮಾಡ್ಕೊಂಡು ಬಂದು ಎಲ್ರಿಗೂ ತುಂಬಾ ಉಪಯುಕ್ತವಾಗಿ ಕಾರ್ಯಗಳನ್ನು ಮಾಡಿದೆ. ಆದರೆ ಸಡನ್ನಾಗಿ ಈ ರೀತಿ ಮಾಡಿದ್ದಕ್ಕಾಗಿ ಎಲ್ರಿಗೂ ಒಂದೇ ಒಂದು ಅನುಮಾನ ಬರ್ತಾಯಿದೆ. ಅದು ಏನು ಸರ್ಕಾರದ ಬೊಕ್ಕಸ ಕಡಿಮೆ ಆಯಿತಾ ಏನು ಅನ್ನೋದ್ರ ಬಗ್ಗೆ ಅವರಿಗೆ ಒಂಥರ ಅನುಮಾನ ಬರ್ತಾಯಿದೆ. ಆದರೆ ಈ ಸಚಿವರು ಅವರೆಲ್ಲ ಸ್ಪಷ್ಟಪಡಿಸಿರೋದೇನೆಂದರೆ, ಹನ್ನೆರಡು ಮತ್ತು ಹದಿಮೂರನೇ ಕಂತು ಎರಡೂ ಸೇರಿ ನಾವು ಹಾಕ್ತೇವೆ, ಸೆಪ್ಟೆಂಬರ್ ಎಂಡ್ ಒಳಗಡೆ ಹಾಕ್ತೇವೆ ಅಂತ ಇವರು ಸ್ಪಷ್ಟಪಡಿಸಿದ್ದಾರೆ. ಅಧಿಕಾರಿಗಳು ಕೂಡ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ನಿಮ್ಮ ಎರಡು ಸಾವಿರನ ಎಲ್ಲ ಕೂಡಿಕೊಂಡು ಒಂದೇಟಿಗೆ ಹಾಕ್ತಾರಂತೆ. ಸೊ ಯಾರೂ ಕೂಡ ಚಿಂತೆ ಪಡುವ ಅವಶ್ಯಕತೆ ಇಲ್ಲ. ಮತ್ತು ಫ್ರೆಂಡ್ಸ್, ಈಗ ನೆಕ್ಸ್ಟ್ ಏನಾಗಿದೆ, ಸರ್ಕಾರವು ಈಗ ಎರಡು ಸಾವಿರ ಕೊಡಬೇಕಾಗುತ್ತಲ್ಲ, ಒಂದು ಇಪ್ಪತ್ತು ಲಕ್ಷ ಜನಕ್ಕೆ ಆ ರೀತಿ ಕೊಡಬೇಕಾಗುತ್ತೆ ಗೃಹಲಕ್ಷ್ಮಿ ಯೋಜನೆಯಿಂದ. ಸೊ ಮಹಿಳೆಯರು ಅಷ್ಟು ಜನ ಇದ್ದಾರೆ ಅಂದರೆ ಎರಡು ಸಾವಿರದ ಕೋಟಿ ಎರಡುನೂರು ರೂಪಾಯಿಗಳಷ್ಟು ಆಗುತ್ತೆ. ಸೊ ಅವ್ರಿಗೂ ಹೊರೆ ಬಿದ್ದಂತಾಗಿದೆಯೋ ಏನೋ ಅಂತ ಜನರಲ್ಲೂ ಕೂಡ ಅನುಮಾನ ಬಂದಿದೆ. ಸೊ ಇದಕ್ಕಾಗಿಯೂ ಕೂಡ ಅದು ಡಿಲೇ ಆಗ್ತಾ ಇರ್ಬೋದು. ಮತ್ತು ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಜೂನಿಂದು ಹಾಕಲಾಯಿತು, ಆದರೆ ಇದು ಹಾಕಿಲ್ಲ ಅಂತ ಅನುಮಾನ ಬರ್ತಾಯಿದೆ. ಹಾಕ್ತಾರೆ ಫ್ರೆಂಡ್ಸ್, ಗ್ಯಾರಂಟಿ ಹಾಕ್ತಾರೆ ಅಂತ ಸಚಿವರು ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಇನ್ನೊಂದು ಸಮಸ್ಯೆ ಏನಾಗಿದೆ ಅಂದರೆ ಅನ್ನಭಾಗ್ಯ ಇದು ಹೋದ ತಿಂಗಳಿಂದ ನಿಂತೋಗಿದೆ. ಯಾಕೆ ಏನು ಅಂತ ಕೂಡ ಸಚಿವರಿಗೂ ಕೇಳಿದರು, ಅವರು ಸರಿಗೆ ಆನ್ಸರ್ ಕೊಡ್ತಾ ಇಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಎಲ್ಲ ಬಲ್ಲ ಮೂಲಗಳಿಂದ ಬರ್ತಾ ಇರೋದೇನೆಂದರೆ ಅವರು ಒಂದು ಸರ್ವೆಯನ್ನು ಮಾಡ್ಕೊಂಡಿದ್ದಾರೆ. ಹೌದು ಫ್ರೆಂಡ್ಸ್, ಈ ಸರ್ವೆ ಮುಖಾಂತರ ಫುಡ್ ಕಿಟ್ ಕೊಡಬೇಕು ಅನ್ನೋದು ಅವರ ನಿರ್ಣಯ ಆಗಿದೆ. ಬೇಳೆ, ಅಕ್ಕಿ, ಎಣ್ಣೆಯನ್ನು ಕೊಟ್ಟರೆ ಉಪಯುಕ್ತ ಆಗುತ್ತೆ ಹಣ ಕೊಡೋದ್ರ ಬದಲಾಗಿ ಅಂತ. ಆದರೆ ಈಗ ನಿಂತೋಗಿರೋ ಹಣ ಅಂತೂ ಕೊಟ್ಟೇ ಕೊಡ್ತಾರೆ ಫ್ರೆಂಡ್ಸ್. ಅದು ಕೊಟ್ಟ ಮೇಲೆ ಇದೆಲ್ಲ ಸರ್ವೆ ಮಾಡಿದ್ರಿಂದ ತಿಳಿದುಕೊಂಡು ಫುಡ್ ಕಿಟ್ ಕೂಡ ಕೊಡ್ತಾರೆ, ಆಗ ಹಣವನ್ನು ನಿಲ್ಲಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇದಿಷ್ಟು ಎರಡು ಮಾಹಿತಿಗಳನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇಂತಹ ಸರ್ಕಾರದ ವಿಷಯಗಳಾಗಿರಬಹುದು, ಇದರ ಮಾಹಿತಿಗಳಾಗಿರ್ಬೋದು ನಮ್ಮ ಚಾನಲ್ನಲ್ಲಿ ನಿಮಗೆ ಕೇಳೋಕ್ಕೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ಹೆಚ್ಚು ಹೆಚ್ಚು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿಂದ ನಾನು ಈ ರೀತಿ ವಿಡಿಯೋಸ್ಗಳು ನಿಮಗೆ ತಲುಪಿಸೋಕ್ಕೆ ಸಾಧ್ಯ ಆಗುತ್ತೆ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ ನೋಡಿ. ಇಂತಹ ಯೋಜನೆಗಳ ಬಗ್ಗೆ ನಾನು ಡೀಟೇಲಾಗಿ ಮಾಹಿತಿ ಕೊಡ್ತೇನೆ. Thank you friends.